ಈ ಗಾದೆ ಮಾತು ಉಪವಾಸ ಇರಬಹುದು, ಉಪದ್ರವ ತಾಳಲಾರದು ಎಂಬುದು ಜೀವನದ ಒಂದು ವಾಸ್ತವಿಕ ಸತ್ಯವನ್ನು ಬಿಂಬಿಸುತ್ತದೆ. ಇದರ ವಿಸ್ತರಣೆ ಹೀಗಿದೆ. ಉಪವಾಸದ ತಾತ್ಪರ್ಯ. ಉಪವಾಸವು ದೈಹಿಕವಾಗಿ ಹಸಿವನ್ನು ಸಹಿಸಿಕೊಳ್ಳುವುದನ್ನು ಸೂಚಿಸುತ್ತದೆ. ಇದು ಕೆಲವೊಮ್ಮೆ ಧಾರ್ಮಿಕ ಆಚರಣೆಗಳ ಭಾಗವಾಗಿಯೂ ಇರಬಹುದು. ಆದರೆ ಇಲ್ಲಿ ಉಪವಾಸವು ಕೇವಲ ದೈಹಿಕ ಹಸಿವಿನ ಸಂಕೇತವಲ್ಲ, ಬದಲಾಗಿ ಜೀವನದಲ್ಲಿನ ಕಷ್ಟಗಳು, ತೊಂದರೆಗಳು ಮತ್ತು ಸಂಕಟಗಳನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಉಪದ್ರವದ ಅರ್ಥ. ಉಪದ್ರವ ಎಂದರೆ ಕಿರಿಕಿರಿ, ತೊಂದರೆ, ಸಮಸ್ಯೆ ಅಥವಾ ಮಾನಸಿಕ ಹಿಂಸೆ. ಇದು ದೈಹಿಕವಾಗಿ ಕಾಣದಿದ್ದರೂ ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ವ್ಯಕ್ತಿಯನ್ನು ಕುಗ್ಗಿಸುವ ಮತ್ತು ದುರ್ಬಲಗೊಳಿಸುವಂತಹ ಪರಿಸ್ಥಿತಿಗಳನ್ನು ಸೂಚಿಸುತ್ತದೆ. ಗಾದೆಯ ಒಟ್ಟಾರೆ ಅರ್ಥ. ಈ ಗಾದೆಯು ಹೇಳುವಂತೆ ಮನುಷ್ಯನು ಕಷ್ಟಗಳನ್ನು, ನೋವುಗಳನ್ನು ಮತ್ತು ಸಂಕಟಗಳನ್ನು ಸಹಿಸಿಕೊಳ್ಳಬಲ್ಲನು. ಆದರೆ ನಿರಂತರ ಕಿರಿಕಿರಿ, ಮಾನಸಿಕ ಹಿಂಸೆ ಮತ್ತು ತೊಂದರೆಗಳನ್ನು ಸಹಿಸುವುದು ತುಂಬಾ ಕಷ್ಟ. ಏಕೆಂದರೆ ಇದು ವ್ಯಕ್ತಿಯ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುತ್ತದೆ. ಒಂದೊಂದು ಸಾರಿ ಹೊಟ್ಟೆಗೆ ಅನ್ನ ಇಲ್ಲದೆ ಸಹ ಬದುಕಬಹುದು, ಆದರೆ ಮಾನಸಿಕವಾಗಿ ಹಿಂಸೆ ಅನುಭವಿಸುವುದು ತುಂಬಾನೇ ಕಷ್ಟ. ಜೀವನದಲ್ಲಿನ ಅನ್ವಯ. ಈ ಗಾದೆಯು ಜೀವನದಲ್ಲಿನ ಸವಾಲುಗಳನ್ನು ಎದುರಿಸುವಲ್ಲಿ ಮಾನಸಿಕ ಸ್ಥೈರ್ಯದ ಮಹತ್ವವನ್ನು ತಿಳಿಸುತ್ತದೆ. ದೈಹಿಕ ಕಷ್ಟಗಳಿಗಿಂತ ಮಾನಸಿಕ ಕಿರಿಕಿರಿ ಮತ್ತು ಒತ್ತಡಗಳನ್ನು ನಿಭಾಯಿಸುವುದು ಹೆಚ್ಚು ಕಷ್ಟಕರ. ಮಾನಸಿಕ ನೆಮ್ಮದಿ ತುಂಬಾ ಮುಖ್ಯ. ಈ ಗಾದೆಯು ಮಾನಸಿಕ ಆರೋಗ್ಯದ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ ಮತ್ತು ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಎದುರಿಸಲು ಮಾನಸಿಕವಾಗಿ ಸಿದ್ಧರಾಗಿರಬೇಕು ಎಂಬುದನ್ನು ನೆನಪಿಸುತ್ತದೆ.